ಸ್ಯಾರಿ ಏನ್ ಸೂಪರ್ ಆಗಿದೆ ನೋಡಿ. ಕಲರ್ಸು ಲವ್ಲಿ ಕಲರ್ಸ್ ಇದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ಡ್ರೇಪ್ ಮಾಡಿದಾಗ ಒಂದಿದು ಒಂದದು ನೆರಿಗೆ ಬರುತ್ತೆ, ಸೂಪರ್ ಆಗಿ ಕಾಣಿಸುತ್ತೆ. ಸೊ ಇದ್ರಲ್ಲೂ ಅಷ್ಟೇ ಮತ್ತೆ ಮಲ್ಟಿ ಕಲರ್ಸ್. ಸೊ ನೆರಿಗೆ ಇಟ್ಟು ನೋಡೋಣ ಅಲ್ಲ ಹೇಗೆ ಕಾಣಿಸುತ್ತೆ ಅಂತ. ಸೊ ಇದು ಬ್ಲೌಸ್ ಪೀಸ್ ಆಗಿರುತ್ತೆ ಲೈಟ್ ಗ್ರೀನ್ ಅಲ್ಲಿ. ಸೊ ನೋಡಿ, ನೆರಿಗೆಯಲ್ಲಿ ಕಲರ್ಸ್ ಹೇಗ್ ಬರುತ್ತೆ ಅಂತ ಇಟ್ಟು ತೋರಿಸ್ತಾ ಇದೀನಿ ಈಗ. ಮಲ್ಟಿ ಕಲರ್ಸ್ ಬರುತ್ತಲ್ಲ, ಉಟ್ಟಾಗ ಸೂಪರ್ಬ್ ಆಗಿ ಕಾಣಿಸುತ್ತೆ. ನನ್ಗಂತೂ ಕಲರ್ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ಈ ತರ ಯುನೀಕ್ ಕಲರ್ಸ್ ತರ ಬರುತ್ತೆ. ಸುತ್ತ ತೆಗೆದಾಗ ಬೇಬಿ ಪಿಂಕ್ ಇದೆ, ಅದಾದ್ಮೇಲೆ ಪೀಚ್ ಬರುತ್ತೆ. ಲವ್ಲಿ ಆಗಿದೆ. ಕಲರ್ ಕಾಂಬಿನೇಷನ್ಸ್ ಆಗಿರ್ಲಿ ಇದಾಗಿರ್ಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇದು ಪಲ್ಲು, ಪಲ್ಲುನು ನಿಮ್ಗೆ ಮಲ್ಟಿ ಶೇಡ್ಸ್ ಇದೆ. ಓವರ್ ಆಲ್ ಸ್ಯಾರಿ ಮಾತ್ರ ವಂಡರ್ಫುಲ್ ಆಗಿದೆ, ಸಾಫ್ಟ್ ಇದೆ. ಇದು ಶಿಫಾನ್ ಫ್ಯಾಬ್ರಿಕ್ ಇರುತ್ತೆ, ಬನಾರಸಿ ಶಿಫಾನ್ ಅಂತೀವಲ್ಲ ಆ ತರ. ಎರಡು ಕಡೆಗೂ ಜರಿ ವೀವಿಂಗ್ ಬಾರ್ಡರ್ಸ್ ಇದೆ. ಸೊ ಹತ್ರದ ಲುಕ್ ತಗೊಳ್ಳಿ ಹೇಗ್ ಕಾಣಿಸುತ್ತೆ ಅಂತ. ನಿಮ್ಗೆ ಕೆಳಗೆ ಈ ತರ ಚಮ್ಕಿ ವೀವಿಂಗ್ ಇದೆ, ಥ್ರೆಡ್ ಎಂಬ್ರಾಯ್ಡ್ರಿ ಇದೆ. ಸ್ಯಾರಿ ಪಲ್ಲು ಹತ್ರ ಪೂರ್ತಿ ನಿಮ್ಗೆ ಇದೆ ಮಲ್ಟಿ ಶೇಡ್, ಒಂಬ್ರೆ ಕಲರ್ಸ್ ಅಂತಾರಲ್ಲ ಆ ತರ ಮಲ್ಟಿ ಶೇಡ್ ಕಲರ್ಸ್. ಸೊ ಇದು ಪಲ್ಲು, ಪಲ್ಲು ಸಿಂಪಲ್ ಆಗಿರುತ್ತೆ, ಸಖತ್ತಾಗಿದೆ ಅಲ್ಲ? ಸೊ ನಿಮ್ಗೆ ಏನಾದ್ರು ಸೀರೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಕೊಂಡು ಬುಕ್ ಮಾಡೋದನ್ನ ಮರಿಬೇಡಿ. ಇದೆಲ್ಲ ಲಿಮಿಟೆಡ್ ಪೀಸಸ್ ಇರುತ್ತೆ. ತುಂಬಾ ಚೆನ್ನಾಗಿ ಕಾಣ್ತಿದೆ, ನಂಗಂತೂ ತುಂಬಾ ಇಷ್ಟ ಆಯ್ತು. ಸೊ ಈ ಸೀರೆಯ ಬೆಲೆ ಎಷ್ಟು ಅಂತ ನೋಡೋಣ. ಸ್ಯಾರಿ ಪ್ರೈಸ್ ಏನು ಅಂತ. 2910 ರೂಪಾಯಿ, 2910 ಆಗಿರುತ್ತೆ. Lovely chiffon Banarasi sari. So Banarasi weavings ಇಲ್ಲ, ಬಟ್ ಬನಾರಸಿ ಕೈಂಡ್ ಆಫ್ ಡಿಸೈನ್ ಇದೆ, ಕಲರ್ಸ್ ಇದೆ, ಅದಕ್ಕೋಸ್ಕರ ಬನಾರಸಿ, ಅದರ್ವೈಸ್ ಶಿಫಾನ್ ಸ್ಯಾರಿ ಹೇಳ್ಬೋದು. ಲವ್ಲಿ ಆಗಿದೆ, ಮಿಸ್ ಮಾಡಬೇಡಿ, ಬೇಗ ಬುಕ್ ಮಾಡ್ಕೊಳ್ಳಿ. Thank you.